ಮಹಿಳೆಯರು ಪುರುಷರಿಗೆ ಹೇಳುವ ಏಳು ಸಿಹಿ ಸುಳ್ಳುಗಳು. ಮಹಿಳೆಯರು ತಮ್ಮ ಪುರುಷ ಸಂಗಾತಿಗೆ ಕೆಲವೊಂದು ಸಿಹಿ ಸುಳ್ಳುಗಳನ್ನು ಹೇಳ್ತಾರೆ. ಇನ್ನು ಕೆಲವೊಂದು ಮಹಿಳೆಯರು ಕೆಲವೊಂದು ವಿಚಾರಗಳನ್ನು ಗುಟ್ಟು ಮಾಡ್ತಾರೆ. ಹಾಗಾದರೆ ಬನ್ನಿ, ಮಹಿಳೆ ಹೇಳುವ ಆ ಏಳು ಸಿಹಿ ಸುಳ್ಳುಗಳು ಯಾವುವು ತಿಳಿಯೋಣ. ಒಂದು, ಶಾಪಿಂಗ್ನಲ್ಲಿ ಆದ ಹಣದ ಖರ್ಚು ವೆಚ್ಚಗಳ ಸರಿಯಾದ ಮಾಹಿತಿಯನ್ನು ಹಣ ಉಳಿಸಿಕೊಳ್ಳುವ ಉದ್ದೇಶದಿಂದ ತಮ್ಮ ಗಂಡಂದರಿಗೆ ಸುಳ್ಳು ಲೆಕ್ಕ ಹೇಳುತ್ತಾರೆ. ಎರಡು, ಮಹಿಳೆಯರಿಗೆ ಸುಂದರವಾಗಿ ಕಾಣಿಸಿಕೊಳ್ಳೋದಂದರೆ ತುಂಬ ಇಷ್ಟ. ಹಾಗಾಗಿ ಯಾರ ಮುಂದೆನೂ, ಅದರಲ್ಲೂ ಪುರುಷರ ಮುಂದೆ ತನ್ನ ತೂಕದ ಬಗ್ಗೆ ಸರಿಯಾದ ಮಾಹಿತಿ ಕೊಡದೆ ಕಡಿಮೆ ತೂಕದ ವಿವರ ಹೇಳುತ್ತಾಳೆ. ಮೂರು, ಗಂಡಿನ ಸಂಬಳ ಹೆಣ್ಣಿನ ವಯಸ್ಸು ಕೇಳಬೇಡ ಎಂಬ ಮಾತಿದೆ. ಅದಕ್ಕೆ ತಕ್ಕಂತೆ ಮಹಿಳೆ ತನ್ನ ವಯಸ್ಸನ್ನು ನಿಖರವಾಗಿ ಯಾರ ಮುಂದೆ ಹೇಳಲ್ಲ. ನಾಲ್ಕು, ಕೆಲ ಮಹಿಳೆಯರು ರಿಲೇಷನ್ಶಿಪ್ನಲ್ಲಿದ್ದರೂ ಕೂಡ ಅದನ್ನು ರಹಸ್ಯವಾಗಿಡಲು ಪ್ರಯತ್ನ ಮಾಡ್ತಾರೆ. ಮದುವೆ ಮುಂಚಿನ ತಮ್ಮ ಪ್ರೇಮದ ಬಗ್ಗೆ ಯಾರ ಮುಂದೆ ಹೇಳ್ಕೊಳ್ಳೋದೇ ಇಲ್ಲ. ಐದು, ಸಮಯದ ವಿಚಾರದಲ್ಲೂ ಕೂಡ ಮಹಿಳೆ ಸಾಕಷ್ಟು ಸುಳ್ಳು ಹೇಳುವಳು. ಅವಸರದ ಪ್ರಸಂಗದಲ್ಲಿ ಬೇಗ ಬರ್ತೀನಿ ಅಂತೇಳಿ ಎಷ್ಟೋ ಸಲ ಕೈ ಕೊಡುವ ಸಂದರ್ಭಗಳು ಉಂಟು. ಆರು, ಮಹಿಳೆಯರು ಹೊರಗಡೆ ಹೊರಟಾಗ ಯಾರ ಮುಂದೆ, ಅದು ತಮ್ಮ ಪೇರೆಂಟ್ಸ್ ಇರಲಿ ಗಂಡನೇ ಇರಲಿ, ಅವರಿಗೆ ಕೂಡ ತಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾತಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿದ್ದೀವಿ ಅನ್ನೋ ನಿಖರ ಮಾಹಿತಿ ಹೇಳೋದೇ ಇಲ್ಲ. ಏಳು, ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಮರೆಮಾಚ್ತಾರೆ. ತಮ್ಮ ಆರೋಗ್ಯ ಚೆನ್ನಾಗಿಲ್ದದ್ದಾಗ್ಯೂ ಚೆನ್ನಾಗಿದೆ ಅಂತಲೇ ಹೇಳ ಬಯಸ್ತಾರೆ. ಒಟ್ಟಿನಲ್ಲಿ ಮಹಿಳೆ ತಮ್ಮ ಭಾವನೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಲು ಹಿಂದೇಟಾಗ್ತಾಳೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೆ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ.